ಮಾತನಾಡುವಾಗ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಹೇಳಿದರೆ ಅವ್ರಿಗೆ ನಂಬಲಿಕ್ಕಾಗಲ್ಲ. ಯಾಕಂದ್ರೆ ಬೇರೆ ಎಲ್ಲೂ ಉದಾಹರಣೆ ಇಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಉದಾಹರಣೆ ಇಲ್ಲ. ನಾನು ನಂತರ ಅವರಿಗೆ ಪ್ರಾರಂಭದಲ್ಲಿ ಒಂದೆರಡು ಮೀಟಿಂಗ್ ಆದಮೇಲೆ ನಂತರ ನನಗೆ ಗೊತ್ತಾಯ್ತು, ನನ್ನ ಬ್ಯಾಕ್ಗ್ರೌಂಡ್ ಹೇಳಿ ಇವ್ರಿಗೆ ಹೇಳಬೇಕು ಅಂತ. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಆರ್ಥಿಕತೆಗೆ ಸಂಬಂಧಪಟ್ಟಿರೋ ವಿಚಾರಗಳಾಗಿರೋದ್ರಿಂದ ನನ್ನ ಬ್ಯಾಕ್ಗ್ರೌಂಡ್ ಹೇಳೋದು ಸೂಕ್ತ ಅಂತ ಆಯ್ತು. ನನ್ನ ಬ್ಯಾಕ್ಗ್ರೌಂಡ್ ಹೇಳಿದ ಮೇಲೆ ಇವತ್ತು ಬಹಳ ಅಧಿಕೃತವಾಗಿ ನಾನು ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಮಾತಾಡ್ಬೋದು. ನಿಮಗೂ ಗೊತ್ತಿರ್ಬೋದು, 13 ವರ್ಷಗಳ ಕಾಲ ಬ್ಯಾಂಕಿನಲ್ಲಿ ಸೀನಿಯರ್ ಆಫೀಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು. ನಮ್ಮ ತುಳುನಾಡಿನ ಹೆಮ್ಮೆಯ ಬ್ಯಾಂಕ್ ವಿಜಯ ಬ್ಯಾಂಕ್ನಲ್ಲಿ ನಾನು ಕೆಲಸ ಮಾಡಿ, ಹೆಡ್ ಆಫೀಸ್, ರೀಜನಲ್ ಆಫೀಸ್, ಬ್ರಾಂಚಲ್ಲಿ ಮ್ಯಾನೇಜರ್ ಆಗಿ ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ನಾನು ಆರ್ಥಿಕತೆ ಬಗ್ಗೆ ಮಾತಾಡ್ತೇನೆ. ನಾನು ನಬಾರ್ಡ್ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ನಮ್ಮನ್ನು ಅಧ್ಯಯನ ಮಾಡಿದ್ದೇವೆ. ಇವತ್ತು ಶ್ರೀಲಂಕಾ ದೇಶ ಕೂಡ ನಮ್ಮನ್ನು ಅಧ್ಯಯನ ಮಾಡಿದೆ. ಆ ದೇಶ ಏನಾದರೂ ಆರ್ಥಿಕತೆಯಿಂದ ಸಂಕಷ್ಟದಿಂದ ಹೊರಬರಬೇಕಂದ್ರೆ ಗ್ರಾಮಾಭಿವೃದ್ಧಿ ಯೋಜನೆಯೇ ಮಾದರಿ ಅನ್ನುವುದನ್ನ ಅಲ್ಲಿಯ ದೇಶ ಒಪ್ಕೊಂಡಿದೆ. ಕೆಲವೇ ದಿನಗಳಲ್ಲಿ ಅದನ್ನ ಅನುಷ್ಠಾನ ಮಾಡ್ತಾರೆ ಅವರು. That's the different issues. But ನಾವು ಈ ರೀತಿಯ ಮಾತುಕತೆ ಮಾಡುವಾಗ ಅವ್ರಿಗೆ ನಾನು ಹೇಳಿದರೆ ನಂಬೋದಿಲ್ಲ. ಯಾವುದನ್ನು ನಂಬೋದಿಲ್ಲ? ಇವತ್ತು ಬ್ಯಾಂಕ್ಗಳು ಸಾವಿರಾರು ಕೋಟಿ ರೂಪಾಯಿಯನ್ನ ಕೇವಲ ಪೂಜ್ಯರ ಒಂದು ಧೀಮಂತ ತ್ಯಾಗ, ಒಂದು ಭರವಸೆ, ಒಂದು ಮಾತು ಬ್ಯಾಂಕ್ನವರಿಗೆ, ಬಡವರಿಗೆ ನೀವು ಸಾಲ ಕೊಡಿ, ಅವರನ್ನ ನಾನು ನಂಬಿದ್ದೇನೆ, ಅವರಲ್ಲಿ ಪ್ರಾಮಾಣಿಕತೆ ಇದೆ, ಕಷ್ಟಪಟ್ಟು ಅವ್ರು ದುಡಿತಾರೆ, ಸದ್ವಿನಿಯೋಗ ಮಾಡ್ತಾರೆ, ಯಾವುದೇ ತೊಂದರೆ ಇಲ್ಲದೆ ನಿಮಗೆ ಬಡ್ಡಿ ಸಮೇತ ವಾಪಸ್ ಕೊಡ್ತಾರೆ, ನಾನು ನಿಮಗೆ ಭರವಸೆ ಕೊಡ್ತೀನಿ ಅನ್ನೋ ಒಂದು ಮಾತು ಇವತ್ತು ನೇರವಾಗಿ ಬ್ಯಾಂಕ್ಗಳಿಂದ ಬಡವರ ಮನೆ ಬಾಗಿಲಿಗೆ ಎಷ್ಟು ಸಾಲ ಸೌಲಭ್ಯ ದೊರಕಿದೆ ಅಂದ್ರೆ 1,40,000 ಕೋಟಿ ರೂಪಾಯಿ. ಇಲ್ಲಿವರೆಗೆ ಸಿಕ್ಕಿರ್ತಕ್ಕಂಥ ಮೊತ್ತ 1,40,000 ಕೋಟಿ ರೂಪಾಯಿ. 1,40,000 ಕೋಟಿ ರೂಪಾಯಿಂದ ಆಸ್ತಿ ನಿರ್ಮಾಣ ಆಗಿದೆ ಏನಂದ್ರೆ 14 ಲಕ್ಷ ಕೋಟಿ ರೂಪಾಯಿ. 14 ಲಕ್ಷ ಕೋಟಿ ರೂಪಾಯಿ ಆಸ್ತಿ ನಿರ್ಮಾಣ ಆಗಿದೆ. ನಾನು ಇಲ್ಲೆಲ್ಲ ಪ್ರವಾಸ ಹೋಗೋಕೆ ಹೇಳ್ತಾರೆ, ಇದು ನಮ್ಮ ಪ್ರಗತಿ ಬಂದು ಇವ್ರ ತೋಟ, 2 ಎಕರೆ ತೋಟ, ಇದು ಅವ್ರ ತೋಟ. ಇವತ್ತು ಆಗಿರ್ತಕ್ಕಂಥ ಸ್ವಉದ್ಯೋಗಗಳು, ಇವತ್ತು ಆಗಿರ್ತಕ್ಕಂಥ ಸಂಪನ್ಮೂಲಗಳು, ಮಕ್ಕಳ ವಿದ್ಯಾಭ್ಯಾಸ, ಸಾಮಾಜಿಕ ಪರಿವರ್ತನೆ ಮೌಲ್ಯ ಕಟ್ಟಲಿಕ್ಕಾಗಲ್ಲ. ಆರ್ಥಿಕ ಮೌಲ್ಯವನ್ನ ನಾನು ಒಂದು ಸಣ್ಣ ಲೆಕ್ಕಾಚಾರದಲ್ಲಿ ಹೇಳಿರ್ತಕ್ಕಂಥದ್ದು. ಮತ್ತೆ ಅವ್ರಿಗೆ ವಿವರಣೆ ಮಾಡ್ತೇನೆ. ಹಾ, ಇದು ಆಯ್ತು, ಇದೆಲ್ಲ ನಿಮ್ಮ ಎಕನಾಮಿಕ್ ಸ್ಟ್ಯಾಟಿಸ್ಟಿಕ್ಸ್ ಆಯ್ತು. ಹೇಗೆ ಸಾಲ ಸೌಲಭ್ಯ ಕೊಡ್ತಾರೆ? ಬಹಳ ಸರಳವಾಗಿ ಒಂದು ಸ್ವಸಹಾಯ ಸಂಘದ ಒಂದು ಮಾದರಿಯಲ್ಲಿ ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ವ್ಯವಸ್ಥೆಯಲ್ಲಿ ಇವತ್ತು ಬ್ಯಾಂಕ್ಗಳು ನೇರವಾಗಿ ಸಾಲ ಸೌಲಭ್ಯ ಕೊಡ್ತಾರೆ. ಸೆಕ್ಯೂರಿಟಿ ಏನ್ ಇಡ್ತೀರಿ ಕೇಳ್ತಾರೆ, ಮಾರ್ಗೇಜ್ ಇಡ್ತೀರಾ? ಯಾಕಂದ್ರೆ ಬ್ಯಾಂಕಲ್ಲಿ ನಾವಿರುವಾಗ ನಾನು ಪಟ್ಟಿ ಕೊಡ್ತಾ ಇದ್ದೆ, ಯಾವುದೇ ಸಾಲ ಕೊಡೋದಾದ್ರೆ ಒಂದು ಹೌಸಿಂಗ್ ಲೋನ್ ಬೇಕಂದ್ರೆ ಒಂದು 3 ಲಕ್ಷ ಸಾಲ ಹೌಸಿಂಗ್ ಲೋನ್ ಬೇಕಂದ್ರೆ ನಾನು ಪಟ್ಟಿ ಕೊಡ್ತಾ ಇದ್ದೆ. 17 ಅಂಶಗಳು ಇತ್ತು ಅದರಲ್ಲಿ, 17 ಪಟ್ಟಿಗಳಲ್ಲಿ 1 2 3.
ಅವನ ಮನೆದು ಎಲ್ಲ ಬೇಕು. RTC, 911, conversion, EC for 15 years, plus ಅವನಿಗೆ ಎಷ್ಟು ಆದಾಯ ಇದೆ. ಆದಾಯ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, IT return ಬೇಕು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಬೇಕು, ಇಲ್ಲಾಂದ್ರೆ ತಹಶೀಲ್ದಾರಿಂದ ಸರ್ಟಿಫಿಕೇಟ್ ಬೇಕು. ಆದಾಯ ನೀವು ಸ್ಕಾಲರ್ಶಿಪ್ಪಿಗೆ ಮಕ್ಳಿಗೆ ಕೊಡೋ 11,000 ಆಗೋದಿಲ್ಲ. ಅವನ ಜೀವನ ನಿರ್ವಹಣೆಗೆ ಪ್ಲಸ್ ಈ ಸಾಲ ಕಟ್ಟಲಿಕ್ಕೆ 3 ಲಕ್ಷನ, 4 ಲಕ್ಷನ, 5 ಲಕ್ಷನ ಅವನಿಗೆ ವಾರ್ಷಿಕ ಆದಾಯ ತೋರಿಸ್ಬೇಕು, IT return ಬೇಕು. ಅವನ ಜಾಮೀನು ನೀಡೋ ಒಂದು ನನಗೆ ಆದಾಯ ಬೇಕು, ಅವ್ರದ್ದು IT return ಬೇಕು. ಇವರಿಬ್ಬರದ್ದು ಸಿಬಿಲ್ ಕರೆಕ್ಟಾಗಿರ್ಬೇಕು. ಹಳೇದು ಯಾವುದೋ ಕೃಷಿ ಸಾಲ ಅದೆಲ್ಲ ಇದ್ರೆ ಇಲ್ಲ. ಇದು ಆದ ಮೇಲೆ ಈ ಮತ್ತೆ KYC ಬೇಕು, ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ಗಳು ಬೇರೆ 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 ನಾನು ಕೊಡ್ತೇನೆ. ಆ 17 ಪಟ್ಟಿಯನ್ನು ನೋಡಿದ ಕೂಡಲೇ ನನ್ನ ಬ್ರಾಂಚಿಗೆ 100 ಜನ ಬರ್ತಿದ್ರೆ ಸಾಧಾರಣ ನಾನು ಹೇಳೋದು 85 ಜನ ಆ ಪಟ್ಟಿಯನ್ನಲ್ಲೇ ಬಿಟ್ಟು ಹೋಗ್ತಿದ್ರು. ಜೀವಮಾನದಲ್ಲಿ ಅವ್ರ ಹತ್ರ ತರ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನು. ಇನ್ನು ಉಳಿದವರು ಒಂದು 5 ಜನ ಮನೆಗೆ ಫೋನ್ ಮಾಡಿ ಕೇಳ್ತುಂಟು, ಅದುಂಟಾ ಇದುಂಟಾ. ಆಯ್ತು, ಅದನ್ನು ಸಂಗ್ರಹಿಸಿ ಬಂದ್ರೆ ಕೂಡಲೇ ನಾವು ಲೋನ್ ಕೊಡೋದಿಲ್ಲ. ಅವ್ರನ್ನ ಎಲ್ಲಿಗೆ ಕಳಿಸ್ತಾ ಇದ್ದು? ಬ್ಯಾಂಕಿನ ಲಾಯರಿಗೆ ಕಳಿಸ್ತಾ ಇದ್ದು, ನೀವು ಅದನ್ನು ಲೀಗಲ್ ವೆರಿಫೈ ಮಾಡ್ಬೇಕಂತ. ಅವ್ರ ಜನ್ಮ ಜಾಲಾಡ್ಸ್ಬಿಡ್ತಿದ್ರು. ಯಾಕಂದ್ರೆ ಅವ್ರ ಹತ್ರ ಏನೋ ಇದ್ರು ಅದ್ರಲ್ಲಿ ತಪ್ಪು ಇರ್ತಿತ್ತು, ಅಥವಾ ಅದರ ಹಿಂದಿನ ಸರ್ಟಿಫಿಕೇಟ್ಗಳು ಇರ್ತಿರ್ಲಿಲ್ಲ. ಕೊನೆಗೆಲ್ಲಾದ್ರೂ ಒಂದು 10 ಜನ ಟ್ರೈ ಮಾಡಿದ್ರು, 100ರಲ್ಲಿ ಇಬ್ರಿಗೆ ಲೋನ್ ಸಿಕ್ತಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಬ್ಯಾಂಕ್ ಅದನ್ನ ಮಾಡಲೇಬೇಕು. ಬ್ಯಾಂಕ್ ಅಂದ್ರೆ ಸಾರ್ವಜನಿಕರ ಠೇವಣಿಯಿಂದ ಸಾಲ ಕೊಡ್ತಕ್ಕಂಥದ್ದು, ಅದು RBIನ ನಿಯಮ. ಅದರಿಂದಾಗಿ ಇವತ್ತು ಆರ್ಥಿಕತೆ ಇಷ್ಟು ಉಳ್ಕೊಂಡಿದೆ. ಆದ್ರೆ ಆ 88 ಜನನ, ಆ 98 ಜನ ವಾಪಸ್ ಹೋದವ್ರ ಕತೆ ಏನು? ಅವ್ರ ಕತೆ ಯೋಚನೆ ಮಾಡಿ, ಎಲ್ಲಿಂದ ಅವ್ರು ಸಾಲ ತೆಗೆದುಕೊಳ್ಬೇಕು? ಆಯ್ತು, ಬ್ಯಾಂಕಲ್ಲಿ ಇಲ್ಲ ಅಂದ್ರೆ ಬೇರೆ ಎಲ್ಲಿ ಸಾಲ ತೆಗೆದುಕೊಳ್ಬೇಕು? ಫೈನಾನ್ಸಲ್ಲಿ ತೆಗೆದುಕೊಳ್ಬೇಕು. ಫೈನಾನ್ಸಲ್ಲಿ ಸಾಲ ತೆಗೆದುಕೊಳ್ಳಿಕ್ಕೆ ಏನ್ ಮಾಡ್ಬೇಕು? ಚೆಕ್ ಏನೋ ಕೊಡ್ತಾರೆ, ತೊಂದರೆ ಇಲ್ಲ, ಸಾಲ ಸಿಗ್ತದೆ. ದೊಡ್ಡ ಪ್ರಮಾಣದ ಕೊಡೋದಿಲ್ಲ. 3 ಲಕ್ಷ ಯಾರು ಫೈನಾನ್ಸಲ್ಲಿ ಕೊಡೋದಿಲ್ಲ. ಫೈನಾನ್ಸಲ್ಲಿ ಕೊಟ್ಟರೆ 25,000 50,000 ಕೊಡ್ತಾರೆ. ಬಡ್ಡಿ ಎಷ್ಟು? 36%. ಮೊನ್ನೆ ಕರ್ನಾಟಕ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸುವ ಮೊದಲು ನಮ್ಮ ಎಲ್ಲ ಸಂಸ್ಥೆಗಳ ಪಟ್ಟಿಯನ್ನು ತೆಗೆದುಕೊಂಡ್ರು. ಎಲ್ಲ ಸಂಸ್ಥೆಗಳ ಪಟ್ಟಿಯನ್ನು ತೆಗೆದುಕೊಂಡ್ರು. ಅಲ್ಲಿ MFI register micro finance ಇಂದು ಬಡ್ಡಿ 36% ಇದೆ ಇವತ್ತು. 36, 30, 32, 26ವರೆಗೆ ಬಂತು. ಕೆಳಗೆ ಬಾಟಮ್ ಅಲ್ಲಿದ್ದದ್ದು ಬ್ಯಾಂಕ್ಗಳಿಂದ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಕೊಡ್ತಕ್ಕಂಥ ಸಾಲದ ಬಡ್ಡಿ ದರ 13.5% ಬಾಟಮ್. ಅದರ ನೆಕ್ಸ್ಟ್ ಇರುವುದು ಸಂಸ್ಥೆ ನೋಡಿದ್ರೆ ಬಹಳ ಅಜಗಜಾಂತರ ಇದೆ. ನೆಕ್ಸ್ಟ್ ಇರೋ ಸಂಸ್ಥೆ 22ರ ಮೇಲೆ ಶುರುವಾಗತ್ತೆ, 23 ಇದರಲ್ಲಿ. ಯಾಕಿದು ಸಾಧಾಯ್ತು? ನಾನು ಹೇಳಿದ್ನಲ್ಲ, 98 ಜನ ಎಲ್ಲಿಗೆ ಹೋಗ್ಬೇಕಂದ್ರೆ ಫೈನಾನ್ಸಿಗೆ ಹೋಗ್ಬೇಕು. ಫೈನಾನ್ಸಲ್ಲಿ 30% ಕೊಡಬೇಕು. ಅವನೆಲ್ಲಾದ್ರೂ 1 ಲಕ್ಷಕ್ಕೆ 30% ಕೊಟ್ಟು ಸ್ವ ಉದ್ಯೋಗ ಮಾಡಿದ ಒಂದು ಅಂಗಡಿ ಹಾಕೊಂಡ ಅಂದ್ರೆ ಅವನ ಮಾರ್ಜಿನ್ ಅಂದ್ರೆ ಲಾಭ 50% ಇರ್ಬೇಕು ಅಥವಾ 40% ಇರ್ಬೇಕು. ಯಾಕಂದ್ರೆ 30% ಬಡ್ಡಿ ಕೊಡ್ಬೇಕಲ್ಲ. 1 kg ಸಕ್ಕರೆ ಅವ್ರು ಎಷ್ಟಕ್ಕೆ ಮಾರ್ಬೇಕಂದ್ರೆ ಸಕ್ಕರೆ ಎಷ್ಟಕ್ಕೆ ತಂದಿದ್ನೋ 30 ರೂಪಾಯಿ ಸಕ್ಕರೆ ಹೋಲ್ಸೇಲ್ ಪ್ರೈಸ್ ತಂದ್ರೆ ಇವನು 60 ರೂಪಾಯಿನ 50 ರೂಪಾಯಿಗೆ ಮಾರಬೇಕು. ಯಾಕಂದ್ರೆ 30% ಬಡ್ಡಿ ಕಟ್ಟಬೇಕು. ಪಕ್ಕದ ಅಂಗಡಿಯವ್ರು ಕಡಿಮೆಯಲ್ಲಿ ಮಾರುವಾಗ ಇವನ ವ್ಯಾಪಾರ ಇದಾಗುತ್ತೆ. ಪ್ಲಸ್ ಮೋರ್ ಓವರ್ ಸಣ್ಣ ಪ್ರಮಾಣದ ಮೊತ್ತಗಳಿಂದ ಯಾವ ಉದ್ಯೋಗಗಳನ್ನು ಯಾವ ಆರ್ಥಿಕ ಚಟುವಟಿಕೆ ಮಾಡ್ಲಿಕ್ಕಾಗಲ್ಲ, ಕೈಯಲ್ಲಿ ಖಾಲಿ ಮಾಡ್ಕೊಳ್ತಾರೆ ಮತ್ತು ಸಾಲ ಕಟ್ಟಲಿಕ್ಕಾಗಲ್ಲ. ಒಂದೇ ಬ್ಯಾಂಕ್ ಇಲ್ಲ ಮೈಕ್ರೋ ಫೈನಾನ್ಸ್. ಹಾಗಾಗಿ ಪೂಜ್ಯರೊಂದು ಪ್ರಾರಂಭ ಮಾಡಿದ್ರು, ಒಂದು ವ್ಯವಸ್ಥೆ ಬೇಕು, ಬಡವರಿಗೆ ಸುಲಭವಾಗಿ ಸಿಗಬೇಕು, ಆದರೆ ಕಡಿಮೆ ಬಡ್ಡಿ ದರ ಇರಬೇಕು. ಮೈಕ್ರೋ ಫೈನಾನ್ಸ್ ಅಂತ ತಪ್ಪಂತ ಹೇಳಲ್ಲ, ಯಾಕಂದ್ರೆ ಅವ್ರು ಹೇಳ್ತಾರೆ ನಾವು ರಿಸ್ಕ್ ತಗೊಳ್ತೇವೆ, ನಮ್ಮ ಆ ರಿಸ್ಕ್ ಅಷ್ಟಿದೆ ನಮಗೆ, ಅದಕ್ಕೆ ನಾವು ಬಡ್ಡಿ ದರ ವಿಧಿಸಲೇಬೇಕು, ನಮ್ಮ ಖರ್ಚಿದೆ ಅಂತ ಹೇಳ್ತಾರೆ. ಸೊ ಇದೇ ಒಂದು ಅದ್ಭುತ ಪರಿಕಲ್ಪನೆ ಪೂಜ್ಯರದ್ದು. ಬ್ಯಾಂಕಿನಿಂದ ಸಾಲ, ಆದರೆ ಬ್ಯಾಂಕಿನ ಎಲ್ಲ ನಿಯಮಗಳು ಬೇಡ, ನಿಮ್ಮ ಲೀಗಲ್ ಒಪಿನಿಯನ್ ಬೇಡ, ಆಸ್ತಿ ಅಡಮಾನ ಇಡೋದು ಬೇಡ, ಭದ್ರತೆ ಇಡೋದು ಬೇಡ, ಗ್ಯಾರಂಟಿ ಬೇಡ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಬೇಡ, ಸಿಬಿಲ್ ಬೇಡ, ಇಂಜಿನಿಯರ್ ವ್ಯಾಲ್ಯೂಯೇಷನ್ ರಿಪೋರ್ಟ್ ಬೇಡ. ಲಾಯರ್ ಅಷ್ಟೆಲ್ಲ ಇಂಜಿನಿಯರ್ ವ್ಯಾಲ್ಯೂಯೇಷನ್ ಮಾಡ್ಬೇಕು, ಮತ್ತೆ ಅದಕ್ಕೆ ಹತ್ತಾರು ಸಾವಿರಾರು ರೂಪಾಯಿನ ಬಡವರು ಖರ್ಚು ಮಾಡೋದು ಬೇಡ. ಇದೆಲ್ಲ ಪ್ರೊಸೀಜರ್ ತೆಗೀರಿ, ನಾನು ನಿಮ್ಗೆ ಭರವಸೆ ಗ್ಯಾರಂಟಿ ಕೊಡ್ತೇನೆ. ಬಡವರು ಪ್ರಾಮಾಣಿಕರಿದ್ದಾರೆ, ಇದು ಯಾವುದು ತೆಗೆದುಕೊಳ್ಬೇಡಿ. ಒಂದು ಆಧಾರ್ 1 ರೂಪಾಯಿ ಖರ್ಚಲ್ಲಿ ಅವ್ರಿಗೆ ಸಾಲ ಕೊಡ್ರಿ. ಒಂದೇ ಒಂದು ಮಾತು ಪೂಜ್ಯರದು. ಇವತ್ತು 3 ಲಕ್ಷ ರೂಪಾಯಿನ ಪಡಿಲಿಕ್ಕೆ ನನ್ನ ಮಾತೆಯರಿಲ್ಲಿದ್ದಾರೆ, ಎಷ್ಟು ಖರ್ಚು ಮಾಡ್ಬೇಕಂದ್ರೆ ಒಂದೇ 1 ರೂಪಾಯಿ ಆಧಾರದ ಜೆರಾಕ್ಸ್ ಕೊಟ್ಟರೆ ಸಾಕು, 15 ದಿನದೊಳಗೆ ಸಾಲ ಸ್ಯಾಂಕ್ಷನ್ ಆಗುತ್ತೆ. ಮೈಕ್ರೋ ಬಚತ್ ಭೀಮಾ ಜ್ಯೋತಿ ಅಂತಿದೆ, ಅವರಿಗೆ ಅದು ಆರ್ಥಿಕ ಉಳಿತಾಯ ಮಾಡ್ತಕ್ಕಂಥ, ಜೀವ ಭದ್ರತೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅವ್ರದ್ದು ಮನೆ ಅಡಮಾನ ಇಡಬೇಕಾಗಿಲ್ಲ, ಕೃಷಿ ಭೂಮಿ ಅಡಮಾನ ಇಡಬೇಕಾಗಿಲ್ಲ, ಅವ್ರದ್ದು ಆದಾಯ ಪತ್ರ ಕೊಡಬೇಕಾಗಿಲ್ಲ, ಯಾವ ಸೆಕ್ಯೂರಿಟಿ ಕೊಡಬೇಕಾಗಿಲ್ಲ, ಇನ್ನು ಚಾರ್ಟೆಡ್ ಅಕೌಂಟಿಂದ ಹೋಗಿ IT return ಮಾಡ್ಕೊಂಡು ಬರಬೇಕಾಗಿಲ್ಲ, ತಹಶೀಲ್ದಾರಿಂದ ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಕೊಂಡು ಬರಬೇಕಾಗಿಲ್ಲ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ, 911 ಕೊಡಬೇಕಾಗಿಲ್ಲ, ಲಾಯರ್ ಹತ್ರ ಸಾವಿರಾರು ಹತ್ತಾರು ಬಾರಿ ಓಡಾಡಬೇಕಾಗಿಲ್ಲ, ಇಂಜಿನಿಯರ್ ಹತ್ರ ವ್ಯಾಲ್ಯೂಯೇಷನ್ ಮಾಡ್ಲಿಕ್ಕೆ ಹೋಗಬೇಕಾಗಿಲ್ಲ, ಯಾವ ಸಿಬಿಲ್ ಬೇಡ, ಸಿಬಿಲ್ ಮುಂದೆ ಬರ್ಬೋದು, ಇದು ಯಾವುದು ಇಲ್ಲ. ಕೇವಲ ಒಂದು ಆ್ಯಪನ್ನು ಕೊಟ್ಟಿದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಟೆಕ್ನಾಲಜಿಯನ್ನು ಗ್ರಾಮಾಭಿವೃದ್ಧಿ ಯೋಜನೆ ಹೊಂದಿದೆ. ISO 27001 ಪಡೆದುಕೊಂಡ ದೇಶದಲ್ಲಿ ಒಂದೇ ಒಂದು ಚಾರಿಟೇಬಲ್ ಟ್ರಸ್ಟ್ ಇದ್ರೆ ಅದು ಗ್ರಾಮಾಭಿವೃದ್ಧಿ ಯೋಜನೆ. ಜಸ್ಟ್ ನಮ್ಮ ಪಾಲುದಾರ ಬಂಧುಗಳು ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಅವ್ರ ಸಾಲ ನೇರ ಸರ್ವರಿಗೆ ಬರುತ್ತೆ, ನಮ್ಮ ಕಾರ್ಯಕರ್ತರು ಬರ್ತಾರೆ, ನೇರವಾಗಿ ಬ್ಯಾಂಕಿಂದ ಬಿಡುಗಡೆ ಆಗುತ್ತೆ, ಅವ್ರ ಅಕೌಂಟಿಗೆ ಬೀಳುತ್ತೆ, ವಿನಿಯೋಗ ಮಾಡ್ತಾರೆ. ಇದು 15 ದಿನದೊಳಗೆ ಆಗ್ತಕ್ಕಂಥ ಪರಿಸ್ಥಿತಿ. 15 ದಿನದಲ್ಲಿ ಆಗ್ತಕ್ಕಂಥದ್ದು, 15 ಓಡಾಟ ಮಾಡಿದ್ರು ಆಗದೆ ಇರ್ತಕ್ಕಂಥದ್ದು. ನಾನು ಮ್ಯಾನೇಜರ್ ಆಗಿರುವಾಗ ನೋಡಿದ್ದೆ, ನಾನು ನನ್ನ ಹಿಂದಿನ ಮ್ಯಾನೇಜರು ಅವರಿಗೆ ಕೊಟ್ಟಿರ್ತಕ್ಕಂಥ ಪಟ್ಟಿ 3 ವರ್ಷದ ನಂತರ ಬರ್ತಾರೆ, ಎಲ್ಲ ಸರಿ ಮಾಡಿಕೊಂಡು. ಆ ಲಾಯರ್ ಕೊಟ್ಟ ಇವರು ಸ್ಕೆಚ್ಚಲ್ಲಿ ನೋಡುವಾಗ ಆ ಸ್ಕೆಚ್ಚು ರಾಮಣ್ಣನ ಬೌಂಡ್ರಿ ಅಂತ ಹಾಕಿರ್ತಾರೆ. ಉತ್ತರಕ್ಕೆ ರಾಮಣ್ಣನ ಮನೆ, ರಾಮಣ್ಣನ ಮನೆ ಇರೋದು ದಕ್ಷಿಣಕ್ಕೆ ಸ್ಕೆಚ್ಚಲ್ಲಿ, ಆ್ಯಕ್ಚುಲಿ ಇರೋದು ಬೇರೆ. ನಮ್ಮ ಇನ್ಸ್ಪೆಕ್ಷನ್ಗೆ ಹೋದಾಗ ಗೊತ್ತಾಯ್ತದು. ಅದನ್ನು ಚೇಂಜ್ ಮಾಡ್ಲಿಕ್ಕಾಗತ್ತಾ? ಸೊ ಈ ರೀತಿಯ ದುರಸ್ತಿ ಮಾಡಿ 3 ವರ್ಷ ಸತತ ಹೋರಾಟ ಮಾಡಿ ಕೊನೆಗೆ ಬ್ಯಾಂಕ್ ಸಾಲ ತಗೊಂಡು ಇದ್ದಾರೆ. ಎಷ್ಟು ಖರ್ಚಾಯ್ತು ಅಂದ್ರೆ ಒಂದು 60,000 ರೂಪಾಯಿ ಖರ್ಚಾಗಿದೆ. ಇವತ್ತು 15 ಸರಿ ಓಡಾಟ ಮಾಡ್ತಕ್ಕಂಥ ಕೆಲಸ ಕೇವಲ 15 ದಿನದಲ್ಲಿ ಅದೇ ಬ್ಯಾಂಕಿಂದ, ಬೇರೆ ಎಲ್ಲಿಂದನೂ ಕೊಡೋದಲ್ಲ, ಅದೇ ಬ್ಯಾಂಕಿಂದ ಸಾಲ ಕೊಡ್ತಕ್ಕಂಥ ಒಂದೇ ಒಂದು ಪೂಜ್ಯರ ತ್ಯಾಗ. ಇವತ್ತು ಪೂಜ್ಯರು ಯಾಕೆ ಮಾಡಬೇಕು? ಇವತ್ತು ಲಕ್ಷಾಂತರ ಬಡವರಿಗೆ ಯಾಕೆ ಮಾಡಬೇಕು? ಪ್ಲಸ್ ಬಹಳ ಮುಖ್ಯವಾದದ್ದು ಇನ್ನೊಂದು ಕೇಳ್ಕೊಳ್ಳಿ ನೀವು. ಇವತ್ತು ಪೂಜ್ಯರ ಎಲ್ಲ ಸಂಸ್ಥೆಗಳು, ಗ್ರಾಮಾಭಿವೃದ್ಧಿ ಯೋಜನೆ ಅಷ್ಟೇ ಅಲ್ಲ, ಅದು ನಮ್ಮ SDM medical trust ಇರ್ಬೋದು, SDM Dharmotthana trust ಇರ್ಬೋದು, SDM Shantivanna trust ಇರ್ಬೋದು. ಇವತ್ತು ಎಲ್ಲ ಸಂಸ್ಥೆಗಳನ್ನು ಪೂಜ್ಯರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಚಾರಿಟೇಬಲ್ ಟ್ರಸ್ಟ್ನ ಅಡಿಯಲ್ಲಿ ಅಥವಾ ಸೊಸೈಟಿ ಅಡಿಯಲ್ಲಿ. ಇವತ್ತು ಧರ್ಮಸ್ಥಳದ ಯಾವ ಸಂಸ್ಥೆಗಳಲ್ಲೂ ಕಮರ್ಷಿಯಲ್ ಇಲ್ಲ, ಲಾಭದಾಯಕ ಮಾಡ್ತಕ್ಕಂಥದ್ದು ಇಲ್ಲ. ಈವನ್ ಸಿರಿ ಕೂಡ not for profit institution, not for profit institution section 8 ಇದೆ, ಅದರಲ್ಲಿ ನೋಂದಾವಣೆ ಮಾಡಿದ್ದಾರೆ. ಯಾಕಂದ್ರೆ ಧರ್ಮಸ್ಥಳ ದಾನದ ಕ್ಷೇತ್ರ. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಯಾವುದೇ ಪೂಜ್ಯರ ಸಂಸ್ಥೆಗಳಿರ್ಬೋದು, ಅದರ ಯಾವುದೇ ಆದಾಯ ಬಂದರೆ, ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಈ ಸೇವೆ ಸಲ್ಲಿಸಲಿಕ್ಕೆ ಬ್ಯಾಂಕ್ ನಮಗೆ ಸರ್ವಿಸ್ ಚಾರ್ಜನ್ನು ಕೊಡುತ್ತೆ. ಆ ಬ್ಯಾಂಕ್ನ ಸರ್ವಿಸ್ ಚಾರ್ಜಲ್ಲಿ ಇವತ್ತು ನಮ್ಮ 42,000 ಕಾರ್ಯಕರ್ತರಿಗೆ ಸಂಬಳ ಕೊಡ್ತಕ್ಕಂಥದ್ದು, 12,500 ಗ್ರಾಹಕ ಸೇವಾ ಕೇಂದ್ರಗಳ ನಿರ್ವಹಣೆ ಮಾಡ್ತಕ್ಕಂಥ ಬಹಳ ಎಲ್ಲ ವೆಚ್ಚಗಳನ್ನು ನೋಡ್ತಕ್ಕಂಥದ್ದು. ಈ ವೆಚ್ಚಗಳನ್ನು ನೋಡಿಕೊಂಡು ಬ್ಯಾಂಕುಗಳು ಕೊಟ್ಟಿರ್ತಕ್ಕಂಥ ಸರ್ವಿಸ್ ಚಾರ್ಜಲ್ಲಿ ವೆಚ್ಚವನ್ನು ನೋಡಿಕೊಂಡು ಏನಾದರೂ ಉಳಿದ್ರೆ ಆ ಉಳಿದ ಮೊತ್ತ ಯಾವುದೇ ಕಾರಣಕ್ಕೂ ಸಂಸ್ಥೆಯನ್ನು ಸ್ಥಾಪಿಸಿದವರಿಗಾಗಲಿ, ಅಧ್ಯಕ್ಷರಿಗಾಗಲಿ, ಟ್ರಸ್ಟಿಗಳಿಗಾಗಲಿ ಹೋಗಕೂಡದು, ಹೋಗಬಾರದು ಅನ್ನುವ ಕಾಯ್ದೆ charitable trust, Indian trust act ಪ್ರಕಾರ. ಅದೇ ಕಾಯ್ದೆಯಲ್ಲಿ, ಆ ಕಠಿಣ ಕಾಯ್ದೆಯಲ್ಲಿ ಉದ್ದೇಶಪೂರ್ವಕವಾಗಿ ಪೂಜ್ಯರು ಗ್ರಾಮಾಭಿವೃದ್ಧಿಯನ್ನು ಯೋಜನೆಯನ್ನ ನೋಂದಣಿ ಮಾಡಿದ್ದಾರೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಅದರಿಂದ 1 ರೂಪಾಯಿ ಧರ್ಮಸ್ಥಳಕ್ಕೆ ಬರಬಾರ್ದು, ಒಳಗೆ ಬರಬಾರ್ದು. ಇನ್ನೂ ವಿಶೇಷ ಏನಂದ್ರೆ ಪ್ರತಿ ವರ್ಷ ಪೂಜ್ಯರು ನಮ್ಮ ಯೋಜನೆ ಗ್ರಾಮಾಭಿವೃದ್ಧಿ ಯೋಜನೆಗೆ 25 ಕೋಟಿ ರೂಪಾಯಿ ಅವ್ರು ದಾನ ಮಾಡ್ತಾರೆ. ನೋಡಿ, ಒಂದು ಕಡೆ ಲಕ್ಷಾಂತರ ಜನರಿಗೆ ಗ್ಯಾರಂಟಿ ನಿಂತಿರೋದು, ಬ್ಯಾಂಕಿಂದ ಬಡವರಿಗೆ ಸಾಲ ಕೊಡಿ, ಅವ್ರು ಬಡವರು, ಆದ್ರೆ ಅವ್ರಲ್ಲಿ ಪ್ರಾಮಾಣಿಕತೆ ಇದೆ, ನಾನು ನಿಮಗೆ ಗ್ಯಾರಂಟಿ ನಿಲ್ತೇನೆ. ಅಣ್ಣ ತಮ್ಮಂಗೆ ಇವತ್ತು ಗ್ಯಾರಂಟಿ ನಿಲ್ಲೋದಿಲ್ಲ. ಎರಡನೇ ಏನಂದ್ರೆ ಚಾರಿಟೇಬಲ್ ಟ್ರಸ್ಟ್, ಅದ್ರಲ್ಲಿ ಏನಾರು ಆದಾಯ ಬಂದ್ರೆ ಯಾವುದೇ ಕಾರಣಕ್ಕೂ ನಮಗೆ ಬರಬಾರ್ದು, ಅದನ್ನು ಸಮಾಜಕ್ಕೆ ವಿನಿಯೋಗಿಸ್ಬೇಕು. ಅದ್ರಲ್ಲಿ ಹೇಳುತ್ತೆ ಆ ಟ್ರಸ್ಟಲ್ಲಿ ಏನಾದರೂ ಸರ್ಪ್ಲಸ್, ಟ್ರಸ್ಟ್ ಆ್ಯಕ್ಟಲ್ಲಿ ಲಾಭ ಅನ್ನೋದು ಬಳಕೆ ಮಾಡ್ಲಿಕ್ಕಿಲ್ಲ, ಮಿಗತೆ ಅನ್ನೋದು ಬಳಕೆ ಮಾಡ್ಬೇಕು. ಏನಾದರೂ ಸರ್ಪ್ಲಸ್ ಉಳಿದ್ರೆ, ಮಿಗತೆ ಉಳಿದ್ರೆ ಅದನ್ನು ಪುನಃ ಸಮಾಜಕ್ಕೆ ಕೊಡಬೇಕು. ಸಂಸ್ಥೆಯ ಸುಸ್ಥಿರತೆಯನ್ನು ಕಾಯ್ದುಕೊಂಡು ಸಮಾಜಕ್ಕೆ ಪುನಃ ಕೊಡಬೇಕು, ಅದು ಟ್ರಸ್ಟ್ ಆ್ಯಕ್ಟ್. ಪ್ಲಸ್ ಸಮಾಜಕ್ಕೆ ನೀವು ಕೊಡಿ, ಕಡಿಮೆ ಆದರೆ ನಾನು ನಿಮಗೆ ಪುನಃ ಕೊಡ್ತೇನೆ. ಎಷ್ಟು? 25 ಕೋಟಿ ರೂಪಾಯಿ ಪ್ರತಿ ವರ್ಷ ದಾನ ಮಾಡೋದು.
ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಸರ್ ಹೇಳಿದರು, ಸಂಪತ್ ಸಾಮ್ರಾಜ್ಯ ಸರ್. ಇವತ್ತು ಯೋಜನೆಯ ನೀವು ಪಟ್ಟಿ ನೋಡಿದ್ರೆ ಹೇಳ್ತಾ ಹೋಗ್ಬೋದು. ಇವತ್ತು ಜ್ಞಾನದೀಪ, ಸುಜ್ಞಾನ ನಿಧಿ, ನಮ್ಮೂರು ನಮ್ಮ ಕೆರೆ, ಶುದ್ಧ ಗಂಗಾ, ರುದ್ರಭೂಮಿ, ಶಾಲೆಗಳಿಗೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಜನಮಂಗಳ ಹೇಳ್ತಾ ಹೋಗ್ಬೋದು ನಾನು. ಆದರೆ ಎರಡೇ ಎರಡು ಕಾರ್ಯಕ್ರಮದ ಹೇಳ್ತೇನೆ ನಾನು, ಟೈಮ್ ಇಲ್ಲ. ನಾವು ಈ ವರ್ಷ ಎಷ್ಟು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೇವೆ. 60,000 ಬಡ ಮಕ್ಕಳು ಪ್ರತಿ ತಿಂಗಳು ಸ್ಕಾಲರ್ಶಿಪ್ ತಗೊಳ್ತಾರೆ ಮೇಡಮ್. 60,000, ತಾವು ಪ್ರೊಫೆಸರ್ ಇದ್ದೀರಿ. 60,000 ಬಡ ಮಕ್ಕಳು ಪ್ರತಿ ತಿಂಗಳು ಸ್ಕಾಲರ್ಶಿಪ್ ತಗೊಳ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರು ಎಷ್ಟು ಬಜೆಟ್ ಇಟ್ಟಿದ್ದಾರೆ ಅಂದ್ರೆ 45 ಕೋಟಿ ರೂಪಾಯಿ ಇಟ್ಟಿದ್ದಾರೆ. 20,000 ನಿರ್ಗತಿಕರು, 20,000 ನಿರ್ಗತಿಕರನ್ನು ಇವತ್ತು ರಾಜ್ಯದಲ್ಲಿ ಯಾರೂ ನೋಡೋರಿಲ್ಲ. ಅವರಿಗೆ ಪ್ರತಿ ತಿಂಗಳು ಮಾಸಾಶನ ಹೋಗುತ್ತೆ, 1,000ದಿಂದ 3,000ದವರೆಗೆ ಹೋಗುತ್ತೆ. 20,000 ನಿರ್ಗತಿಕರು ಪ್ರತಿ ತಿಂಗಳು ಮಾಸಾಶನ ಪಡಿತಿದ್ದಾರೆ, 15 ಕೋಟಿ ರೂಪಾಯಿ. ಈ ಎರಡು ಕಾರ್ಯಕ್ರಮಕ್ಕೆ ಪೂಜ್ಯರು ವಿನಿಯೋಗಿಸ್ತಕ್ಕಂಥದ್ದು 60 ಕೋಟಿ ರೂಪಾಯಿ. ಉಳಿದ ಕಾರ್ಯಕ್ರಮಕ್ಕೆ ನೀವು ಲೆಕ್ಕ ಹಾಕೊಳ್ಳಿ. ಈ ಸರಿ 1030 ಟೀಚರನ್ನ ನಾವು ನೇಮಕ ಮಾಡಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ಬಿಟ್ಟರೆ ಹೈಯೆಸ್ಟ್ ಟೀಚರ್ಸನ್ನ ನೇಮಕ ಮಾಡೋದು ಗ್ರಾಮಾಭಿವೃದ್ಧಿ ಯೋಜನೆ. 1030 ಟೀಚರ್ಸ್ ಇವತ್ತು ನಾವು ನೇಮಕ ಮಾಡಿ ಈ ವರ್ಷ ನೇಮಕ ಮಾಡಿದ್ದೇವೆ. ಎಲ್ಲಿಗಂದ್ರೆ ಒಂದು ಟೀಚರ್ನು SDM ಕೊಟ್ಟಿಲ್ಲ, ಕೊಡೋದು ಇಲ್ಲ. ಎಲ್ಲಿ ಕೊಟ್ಟಿದ್ದೀವಿ ಅಂದ್ರೆ ಯಾವ್ಯಾವ ಹಳ್ಳಿ ಶಾಲೆಗಳಲ್ಲಿ ಮೇಡಮ್ ಒಂದು ಟೀಚರ್ ಇದ್ದಾರೋ ಅಲ್ಲಿಗೆ ಯೋಜನೆಯಿಂದ ಒಂದು ಟೀಚರ್ ಅಡಿಷನಲ್. ಸರ್ ಇಲ್ಲಿ ಯಾವ ಶಾಲೆ ಇದೆ? ಇಲ್ಲಿ ಸುತ್ತಮುತ್ತಲಿನ ಒಂದು 2-3 ಶಾಲೆಗಳಿಗೆ ಕೊಟ್ಟು ಇದೇ ಶಾಲೆ ನೋಡಿ, ಹೆಮ್ಮೆಯ ಶಾಲೆ ಇದು, ಬಹಳ ಹೆಮ್ಮೆ ಆಗುತ್ತೆ ನಮಗೆ. ಈ ಶಾಲೆ ನಿಲ್ಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಈ ಶಾಲೆಗೆ ಒಂದು ಟೀಚರ್ ಎಷ್ಟು 1030 ಟೀಚರ್ನ ಈ ವರ್ಷ ನಾವು ರಿಕ್ರೂಟ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. 72,000 ಬೆಂಚ್ ಡೆಸ್ಕನ್ನು ಕೊಟ್ಟಿರ್ತಕ್ಕಂಥದ್ದು. ಮಕ್ಕಳು ನೆಲದಲ್ಲಿ ಕುಳಿತುಕೊಳ್ಬಾರ್ದು. ಬೆಂಚ್ ಡೆಸ್ಕ್ ಎಷ್ಟು? 72,000. ಒಂದೊಂದು ಬೆಂಚ್ ಡೆಸ್ಕು 10,000 ಮೌಲ್ಯದ್ದು. ಇವತ್ತು 6,500 ಪ್ರಾಥಮಿಕ ಶಾಲೆಗಳ ಕಟ್ಟಡ ನಿರ್ಮಾಣಕ್ಕೆ ಧನ ಸಹಾಯ ಆಗಿರ್ತಕ್ಕ 1,000 ಅಂಗನವಾಡಿ. ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಇನ್ನು ತುಂಬ ನಂಬರ್ಸ್ ಇದೆ. ಇವತ್ತು ಯಾವ ರೀತಿ ಪೂಜ್ಯರು ಒಂದು ಸಂಸ್ಥೆ, ಒಂದು ಧೀಮಂತ ಚಿಂತನೆ, ಒಂದು ಕಡೆ 55 ಲಕ್ಷ ಬಡವರಿಗೆ ನೇರವಾಗಿ ಬ್ಯಾಂಕಿನಿಂದ ಆರ್ಥಿಕ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ರಿಂದ ಲಕ್ಷಾಂತರ ಸ್ವ ಉದ್ಯೋಗಗಳು, ಲಕ್ಷಾಂತರ ಮನೆ ಬಡವರಿಗೆ ಮನೆಗಳು, ಕೃಷಿ, ಮದುವೆ, ವಿದ್ಯಾಭ್ಯಾಸಗಳು, ಇನ್ನೊಂದು ಕಡೆ ಅದು ಚಾರಿಟಿ ಆಕ್ಟಿವಿಟಿಗಳು, ಸಮಾಜ ಸಮುದಾಯ ಒಳ್ಳೆಯ ಸಾತ್ವಿಕತೆಯಲ್ಲಿ ಹೋಗಬೇಕು, ಅವುಗಳಿಗೆ ಬೇಕಾದ ಕಾರ್ಯಕ್ರಮಗಳು, ಅದು ಸಾಂಸ್ಕೃತಿಕವಾಗಿರ್ಬೋದು. ಅಮ್ಮನವರ ಜ್ಞಾನ ವಿಕಾಸದ ಬಗ್ಗೆ ಮಾಡಿದರೆ ನನಗೆ ಇನ್ನೂ ಅರ್ಧ ದಿನ ಬೇಕಾಗುತ್ತೆ. ಇಂತಹ ಸತ್ಯನಾರಾಯಣ ಪೂಜೆಗಳು, ಧಾರ್ಮಿಕ ಪ್ರವಚನಗಳು, ಸಾತ್ವಿಕವಾಗಿ ಹೋಗ್ಬೇಕಂತ ಮಧ್ಯವರ್ಜನ ಶಿಬಿರಗಳು, ಶೌರ್ಯ ಬಹಳ ದೊಡ್ಡ ಕಾರ್ಯಕ್ರಮ, ಯುವಕರ ಪಡೆ ಇಡೀ ಸಮಾಜಕ್ಕೆ ರಕ್ಷಣೆಗೆ ನಿಲ್ಲಿ, ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಪ್ರೇರಣೆ ನೀಡ್ತಕ್ಕಂಥದ್ದು, ಇವತ್ತು ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಕ್ಕಂಥ ಮಾರ್ಗದರ್ಶನಗಳು, ಈ ಎಲ್ಲ ಕಾರ್ಯಕ್ರಮಗಳು ಕೇವಲ ಒಂದು ಚಿಂತನೆ. ಇವತ್ತು ಒಂದು ಚಿಂತನೆ, ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಚಿಂತನೆಯಿಂದ 2 ಕೋಟಿ ಬಡವರಿಗೆ ಇವತ್ತು ಕಲ್ಪವೃಕ್ಷವಾಗಿದೆ. ಆ ಎಲ್ಲ ಕಲ್ಪವೃಕ್ಷದ ಪಾಲುದಾರ ಬಂಧುಗಳು ನೀವು ಅನ್ನೋದು ನಮಗೆ ಹೆಮ್ಮೆ ಆಗಿದೆ.